ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮ ನಿಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಮಾಹಿತಿಗೆ ಸಂಬಂಧಪಟ್ಟಂತೆ ಸ್ವಾಮಿತ್ವ ಯೋಜನೆ ಎನ್ನುವುದರ ಇದರ ಉದ್ದೇಶ ಏನು, ಯಾವ ರೀತಿ ಸಂಬಂಧಪಡಬಹುದು, ಇದರಿಂದ ಯಾವೆಲ್ಲ ಪ್ರಯ ಪ್ರಯೋಜನಗಳು ಆಗಬಹುದು, ಕೆಲವೊಂದಿಷ್ಟು ಮಾಹಿತಿಗಳನ್ನು ಎಲ್ಲ ಜನರೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇದರ ಒಂದಿಷ್ಟು ಸಂಪೂರ್ಣ ಮಾಹಿತಿಗಳನ್ನು ನೀಡ್ತೀನಿ. ಇದರಲ್ಲಿ ಮೊದಲನೇದಾಗಿ ಸ್ವಾಮಿತ್ವ ಯೋಜನೆ ಅನ್ನುವಂಥದ್ದು ಪಂಚಾಯತ್ ರಾಜ್ ಸಚಿವಾಲಯ ಒಂದು ಯೋಜನೆಯನ್ನ ಜಾರಿಗೊಳಿಸಿರುವಂಥದ್ದು. ಇದರಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾರತದೊಂದಿಗೆ ಸಮಗ್ರವಾಗಿರ್ತಕ್ಕಂಥ ಆಸ್ತಿಯ ಮಾಲೀಕತ್ವದ ಒಂದು ಪರಿಹಾರವನ್ನ ನೀಡುವಂತಹ ಒಂದು ನಿಟ್ಟಿನಲ್ಲಿ ಇದರ ಒಂದು ಗುರಿಯನ್ನ ಹೊಂದಿರ್ತದ. ಇದರಲ್ಲಿ ಗ್ರಾಮೀಣ ಜನರ ಒಂದು ವಸತಿ ಆಸ್ತಿಯ ದಾಖಲೆಗಳೊಂದಿಗೆ ಅವರಿಗೆ ಆ ಒಂದು ಆಸ್ತಿಯ ಹಕ್ಕನ್ನ ನೀಡಲಾಗ್ತದ. ಇದರಲ್ಲಿ ಈ ಒಂದು ಯೋಜನೆಯಲ್ಲಿ ಕೆಲವೊಂದಿಷ್ಟು ಯಾವುದೇ ರೀತಿಯಾಗಿ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಗ್ರಾಮೀಣ ಸಾಲಗಳನ್ನ ಸಕ್ರಿಯಗೊಳಿಸುವುದರೊಂದಿಗೆ ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿವಾದಗಳನ್ನ ಸಮಗ್ರವಾಗಿರ್ತಕ್ಕಂಥ ಒಂದು ಗ್ರಾಮ ಮಟ್ಟದ ನಿಜವಾದ ಅರ್ಥದಲ್ಲಿ ಸಾಧಿಸುವುದರೊಂದಿಗೆ ಗ್ರಾಮೀಣ ಭಾರತದ ಒಂದು ಆತ್ಮನಿರ್ಭರದೊಂದಿಗೆ ಇದರಲ್ಲಿ ಸುಗಮವಾಗಿರತಕ್ಕಂಥ ಒಂದು ದಿಟ್ಟ ಹೆಜ್ಜೆಯಾಗಿರುವಂಥದ್ದು ಸ್ವಾಮಿತ್ವ ಎನ್ನುವಂಥದ್ದು. ಗ್ರಾಮ ಪ್ರದೇಶಗಳಲ್ಲಿ ಈ ಯೋಜನೆಯನ್ನ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಶ್ರೀ ನರೇಂದ್ರ ಮೋದಿಯವರ ರಾಷ್ಟ್ರಾದ್ಯಂತ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಗ್ರಾಮೀಣ ನಾಗರಿಕರಿಗೆ ತಮ್ಮದೇ ಆಗಿರತಕ್ಕಂಥ ವಸತಿ ಆಸ್ತಿಯನ್ನ ನೋಂದಾಯಿಸಿಕೊಳ್ಳುವಂತ ಹಕ್ಕನ್ನ ನೀಡುವಂತ ಒಂದು ಗುರಿಯನ್ನ ಹೊಂದಿರುವಂತದ್ದು. ಬ್ಯಾಂಕುಗಳಿಂದ ಸಾಲವನ್ನ ಪಡೆಯುವಂತ ಈ ಒಂದಿಷ್ಟು ಅವಕಾಶಗಳ ಸಲುವಾಗಿ ಒಂದು ಆಸ್ತಿಯನ್ನ ಬಳಸಲು ಅವರಿಗೆ ಇದರಲ್ಲಿ ಸಹಾಯವನ್ನ ಮಾಡ್ತದ. ಸ್ವಾಮಿತ್ವ ಯೋಜನೆ ಅಂದ್ರೆ ಗ್ರಾಮಗಳಲ್ಲಿ ಹಾಗೂ ಜನವಸತಿ ಪ್ರದೇಶಗಳಲ್ಲಿ ಮನೆಗಳನ್ನ ಹೊಂದಿರತಕ್ಕಂಥ ಮನೆಗಳ ಮನೆಯ ಮಾಲೀಕರಿಗೆ ಕಾನೂನುಬದ್ಧ ಒಂದು ಮಾಲೀಕತ್ವದ ಹಕ್ಕುಗಳನ್ನು ನೀಡುವುದರ ಮುಖಾಂತರ ಹಕ್ಕುಗಳ ದಾಖಲೆ ಪತ್ರಗಳನ್ನ ಒಂದು ಗುರಿಯನ್ನ ಹೊಂದಿರ್ತದ. ಈ ಯೋಜನೆಯಡಿಯಲ್ಲಿ ಭಾರತ ದೇಶದ ಎಲ್ಲಾ ಹಳ್ಳಿಗಳ ಈ ಒಂದು ಜನವಸತಿ ಪ್ರದೇಶಗಳ ಭೂಭಾಗಗಳ ಸಮೀಕ್ಷೆಯನ್ನ ಮಾಡಲಾಗ್ತದ. ಇದನ್ನ ಪಂಚಾಯತ್ ರಾಜ್ ಸಚಿವಾಲಯ, ಸರ್ವೆ ಆಫ್ ಇಂಡಿಯಾ, ರಾಜ್ಯ ಕಂದಾಯ ಇಲಾಖೆ, ಪಂಚಾಯತ್ ಇಲಾಖೆ ಹಾಗೂ ರಾಷ್ಟ್ರೀಯ ಮಾಹಿತಿ ಕೇಂದ್ರದ ಈ ಒಂದು ಸಹಯೋಗದ ಪ್ರಯತ್ನಗಳೊಂದಿಗೆ ಕಾರ್ಯವನ್ನ ನಿರ್ವಹಿಸಲಾಗ್ತದ. ಈ ಯೋಜನೆಯ ಅನುಷ್ಠಾನಕ್ಕಾಗಿ ರಾಜ್ಯದೊಂದಿಗೆ ಸರ್ವೆ ಆಫ್ ಇಂಡಿಯಾದೊಂದಿಗೆ ಸಹಿಯನ್ನ ಹಾಕಲಾಗ್ತದ. ಇಲ್ಲಿಯವರೆಗೆ ಇಪ್ಪತ್ತೊಂದು ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳೊಂದಿಗೆ ಒಪ್ಪಂದವನ್ನ ಮಾಡಿಕೊಳ್ಳುವುದರ ಮುಖಾಂತರ ಸಹಿಯನ್ನ ಹಾಕಲಾಗ್ತದ. ಈ ಒಂದು ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ, ಭಾರತದ ಜನಸಂಖ್ಯೆಯ ಪ್ರಮಾಣ ಶೇಕಡ ಐವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿನ ಒಂದು ಜನರು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಒಂದು ಜನರಿಗೆ ತಮ್ಮದೇ ಆಗಿರತಕ್ಕಂಥ ಮನೆಗಳ ಮಾಲೀಕತ್ವದ ಹಕ್ಕುಗಳ ದಾಖಲೆಯ ಪತ್ರಗಳನ್ನು ಸರಿಯಾಗಿರುವುದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಬ್ರಿಟಿಷ್ ಕಾಲದಿಂದ ಹಳ್ಳಿಯ ಒಂದು ಕೃಷಿಯ ಭೂಮಿಯ ದಾಖಲೆಗಳನ್ನ ಅಲ್ಲಿ ನಿರ್ವಹಿಸಲಾಗ್ತದ. ಆದರೆ ಮನೆಗಳ ದಾಖಲೆಗಳು ಇಲ್ಲದಿರುವುದರಿಂದ ಈ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಈ ಒಂದು ಸ್ವಾಮಿತ್ವ ಯೋಜನೆಯನ್ನ ಸ್ಥಾಪಿಸಲಾಗಿರ್ತದ.
ಈ ಒಂದು ಸ್ವಾಮಿತ್ವ ಯೋಜನೆಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಯೋಜನೆಗಳನ್ನು ನಿಖರವಾಗಿರ್ತಕ್ಕಂಥ ಭೂ ದಾಖಲೆಗಳ ರಚನೆ ಹಾಗೂ ಆಸ್ತಿಗೆ ಸಂಬಂಧಿಸಿರತಕ್ಕಂಥ ವಿವಾದಗಳನ್ನು ಕಡಿಮೆ ಮಾಡಲಾಗ್ತದ. ಗ್ರಾಮೀಣ ಒಂದು ನಾಗರಿಕರಿಗೆ ಸಾಲ ಹಾಗೂ ಇತರೆ ಆರ್ಥಿಕವಾಗಿರ್ತಕ್ಕಂಥ ಪ್ರಯೋಜನಗಳನ್ನು ಪಡೆಯಲಿಕ್ಕೆ ತಮ್ಮದೇ ಆಗಿರತಕ್ಕಂಥ ಆಸ್ತಿಯ ಅವರಿಗೆ ಆರ್ಥಿಕ ಆಸ್ತಿಯನ್ನಾಗಿ ಅನುವನ್ನು ಮಾಡಿಕೊಳ್ಳುವುದರ ಮುಖಾಂತರ ಅವರಿಗೆ ಒಂದು ಆರ್ಥಿಕ ಸ್ಥಿರತೆಯನ್ನು ತರಲಾಗ್ತದ. ಗ್ರಾಮೀಣ ಒಂದು ಭಾರತದ ಸಮಗ್ರ ಸಮಗ್ರ ಆಸ್ತಿಯ ಮೌಲ್ಯೀಕರಣದ ಪರಿಹಾರಗಳನ್ನು ಸಹ ಒದಗಿಸಲಾಗ್ತದ. ಯಾವುದೇ ರೀತಿಯ ಇತರೆ ಕೆಲವೊಂದಿಷ್ಟು ಇತರೆ ಇಲಾಖೆಗಳಿಂದ ಹತೋಟಿಯನ್ನು ಪಡೆಯಬಹುದಾಗಿರತಕ್ಕಂಥ ಮೂಲಭೂತ ಸೌಕರ್ಯಗಳ ಹಾಗೂ ಭೌಗೋಳಿಕ ರಚನೆಯು ಆಗಿರಬಹುದು ಹಾಗೂ ಆಸ್ತಿಯ ವಿವಾದಗಳೊಂದಿಗೆ ಇರತಕ್ಕಂಥ ಕಾನೂನು ಪ್ರಕರಣಗಳನ್ನು ಕಡಿಮೆ ಮಾಡಲಾಗ್ತದ. ಇದರಲ್ಲಿ ಯಾವುದೇ ರೀತಿಯಾಗಿ ಪ್ರಯೋಜನಗಳನ್ನು ಪಡೆಯಬೇಕೆಂದರೆ ಸೊ ಆಸ್ತಿಯ ಮಾಲೀಕರು ತಮ್ಮದೇ ಆಗಿರತಕ್ಕಂಥ ಒಂದು ಮಾಲೀಕತ್ವವನ್ನು ಸ್ಥಿರವಾಗಿ ಪಡೆಯಬಹುದಾಗಿರ್ತದ. ಭೂ ಮಾಲೀಕರು ಸಾಲವನ್ನು ಪಡೆಯಲಿಕ್ಕೆ ಈ ಒಂದು ಆಸ್ತಿಯ ದಾಖಲೆ ಪತ್ರಗಳನ್ನು ಬಳಸಲಾಗ್ತದ. ಸಾವಿರಾರು ಗ್ರಾಮಗಳಲ್ಲಿ ಡ್ರೋನ್ ಸರ್ವೆಗಳು ಪೂರ್ಣಗೊಂಡಿರ್ತವ. ಕರ್ನಾಟಕವು ಲಕ್ಷಾಂತರ ಆಸ್ತಿ ಕಾರ್ಡ್ಗಳನ್ನು ವಿತರಿಸಲಾಗ್ತದ. ಇಂಥ ಒಂದಿಷ್ಟು ಸಂದರ್ಭಗಳಲ್ಲಿ ಸ್ಥಳೀಯವಾಗಿ ಸ್ವಾಮಿತ್ವ ಕಾರ್ಡ್ಗಳು ಹಕ್ಕುಪತ್ರ ಎಂದು ಕರೆಯಲಾಗ್ತದ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಒಂದರಂದು ಒಂದು ಲಕ್ಷಕ್ಕೂ ಹೆಚ್ಚಿನ ಅಧಿಕ ಪ್ರಮಾಣದಲ್ಲಿ ಈ ಒಂದು ಆಸ್ತಿಯ ಕಾರ್ಡ್ಗಳನ್ನು ಜಾರಿಗೆ ಮಾಡಲಾಯಿತು. ಇನ್ನು ಕರ್ನಾಟಕ ರಾಜ್ಯದಲ್ಲಿ ತುಮಕೂರು, ಮೈಸೂರು ಹಾಗೂ ಬೆಳಗಾವಿ ಜಿಲ್ಲೆಗಳಂತಹ ಹಲವಾರು ಜಿಲ್ಲೆಗಳಲ್ಲಿ ಮ್ಯಾಪಿಂಗ್ ಪರಿಶೀಲನೆಯನ್ನು ಪೂರ್ಣಗೊಳಿಸಲಾಗಿರ್ತದ. ಸ್ವಾಮಿತ್ವ ಕಾರ್ಡ್ ಎಂದರೆ ಈ ಒಂದು ಯೋಜನೆಯ ಪ್ರಕಾರ ಸ್ವಾಮಿತ್ವ ಕಾರ್ಡ್ ಎನ್ನುವಂಥದ್ದು ಆಸ್ತಿಯ ಒಂದು ಕಾರ್ಡ್ ಆಗಿರ್ತದ. ಇದನ್ನು ಪ್ರತಿಯೊಬ್ಬ ಮಾಲೀಕರಿಗೆ ನೀಡಲಾಗಿರ್ತದ. ಹಣಕಾಸು ಸಂಸ್ಥೆಗಳಿಗೆ ಅಧಿಕೃತವಾಗಿರ್ತಕ್ಕಂಥ ದಾಖಲೆಯನ್ನು ಒದಗಿಸಲಿಕ್ಕೆ ಈ ಕಾರ್ಡ್ ಅವರಿಗೆ ಬಹಳ ಸಹಾಯಕವಾಗಿರ್ತದ. ಅವರು ತಮ್ಮ ಒಂದು ಭವಿಷ್ಯದಲ್ಲಿ ಯಾವುದೇ ಸಾಲವನ್ನು ಪಡೆಯಲಿಕ್ಕೆ ಅವರು ತಮ್ಮ ಆಸ್ತಿ ಅಥವಾ ಭೂಮಿಯನ್ನು ಬಳಸಲಿಕ್ಕೆ ಬಯಸಿದರೆ ಭೂ ಮಾಲೀಕರಿಗೆ ಇದರ ಒಂದು ಬೆಂಬಲವನ್ನು ಸಹ ಇರ್ತದ. ಭೂಮಿ ಹಾಗೂ ಭೂ ದಾಖಲೆಗಳು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಆಗಿರುವುದರಿಂದ ಸ್ವಾಮಿತ್ವ ಯೋಜನೆಯ ಅನುಷ್ಠಾನ ಹಾಗೂ ಆಸ್ತಿ ಕಾರ್ಡ್ಗಳ ವಿತರಣೆಗಾಗಿ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳು ತಮ್ಮ ಒಂದು ಭೂ ಕಾನೂನು ಕಾಯ್ದೆ ಹಾಗೂ ಇತರೆ ಕೆಲವೊಂದಿಷ್ಟು ಆಡಳಿತಾತ್ಮಕ ದಾಖಲೆಗಳಲ್ಲಿ ಸೂಕ್ತವಾಗಿರತಕ್ಕಂಥ ಕೆಲವೊಂದಿಷ್ಟು ದಾಖಲೆಗಳನ್ನು ಒಳಗೊಂಡಿರುವಂಥದ್ದು, ಸೂಕ್ತವಾಗಿರತಕ್ಕಂಥ ನಿರ್ಬಂಧನಗಳನ್ನು ಒಳಗೊಂಡಿರತಕ್ಕಂಥದ್ದು. ಈ ಒಂದು ಸ್ವಾಮಿತ್ವ ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕೆಂದ್ರೆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಅರ್ಥಗಳಲ್ಲಿ ವೈಯಕ್ತಿಕವಾಗಿ ಅರ್ಜಿ ಸಲ್ಲಿಸುವಂಥ ಈ ಒಂದು ಪ್ರಕ್ರಿಯೆಯನ್ನು ಆಗಿರುವುದಿಲ್ಲ. ಏಕೆಂದರೆ ಸೂಕ್ತವಾಗಿ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಗ್ರಾಮ ಮಟ್ಟದಲ್ಲಿ ಒಂದು ಯೋಜನೆಯನ್ನು ಪಂಚಾಯತ್ ರಾಜ್ ಸಚಿವಾಲಯ, ರಾಜ್ಯ ಆಡಳಿತ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಇದನ್ನು ಜಾರಿಗೊಳಿಸಲಾಗಿರ್ತದ. ಆದರೆ ಗ್ರಾಮೀಣ ನಿವಾಸಿಗಳು ತಮ್ಮ ಒಂದು ಗ್ರಾಮಕ್ಕೆ ಈ ಒಂದು ಯೋಜನೆಯನ್ನು ತಲುಪಿದಾಗ ಕೆಲವೊಂದಿಷ್ಟು ಪ್ರಕ್ರಿಯೆಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಇತರೆ ಒಂದು ಯೋಜನೆಯನ್ನು ಅಭಿವೃದ್ಧಿಪಡಿಸಲಾಗ್ತದ. ಇದರಲ್ಲಿ ಹಲವಾರು ರಾಜ್ಯಗಳು ಜಾರಿಗೊಂಡಿರುವುದರಿಂದ ನಿಮ್ಮ ಗ್ರಾಮವೂ ಸಹ ಚಾಲ್ತಿಯಲ್ಲಿರತಕ್ಕಂಥ ಒಂದು ಹಂತಕ್ಕೆ ಸೇರಿದೆ ಅಥವಾ ಇಲ್ಲ ಎಂದು ಖಚಿತಪಡಿಸಿಕೊಳ್ಳುವುದರ ಮುಖಾಂತರ ಉತ್ತರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಹರಿಯಾಣ, ಮಧ್ಯಪ್ರದೇಶ, ಉತ್ತರಾಖಂಡ್, ಪಂಜಾಬ್ ಹಾಗೂ ರಾಜಸ್ಥಾನಗಳಂಥ ಒಂದಿಷ್ಟು ರಾಜ್ಯಗಳು ಸೇರಿರುವುದರಿಂದ ಈ ರಾಜ್ಯಗಳು ಕ್ರಮೇಣವಾಗಿ ಸೇರ್ಪಡೆ ಆಗ್ತಾ ಬರ್ತಾವ. ಈ ಒಂದು ಯೋಜನೆಗೆ ಆಯ್ಕೆಯನ್ನು ಮಾಡಿದಾಗ ಒಂದು ಪ್ರಕ್ರಿಯೆಯನ್ನು ಆರಂಭವಾಗಿರ್ತದ. ರಾಜ್ಯ ಸರ್ಕಾರ ಸರ್ವೆ ಆಫ್ ಇಂಡಿಯಾದೊಂದಿಗೆ ಗ್ರಾಮದಲ್ಲಿ ಚಾಲ್ತಿಯಲ್ಲಿರತಕ್ಕಂಥ ಆಸ್ತಿಗಳನ್ನು ಸರ್ವೆ ಆಫ್ ಮ್ಯಾಪಿಂಗನ್ನು ಮಾಡಲು ಡ್ರೋನನ್ನು ಬಳಸಲಾಗ್ತದ. ಇಂಥ ಒಂದು ನಿಟ್ಟಿನಲ್ಲಿ ಸ್ಥಳೀಯ ಅಧಿಕಾರಿಗಳು, ಅಂದರೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಅಥವಾ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ತಹಸೀಲ್ದಾರ್, ತಲಾಟಿಗಳು, ಇತರೆ ಕೆಲವೊಂದಿಷ್ಟು ಅಧಿಕಾರಿಗಳಿಂದ ಸಾಮಾನ್ಯ ಘೋಷಣೆ ಅಥವಾ ಸಭೆಗಳ ಮುಖಾಂತರ ಕೆಲವೊಂದಿಷ್ಟು ನಿವಾಸಿಗಳ ಸರ್ವೆಗಳ ಬಗ್ಗೆ ಈ ಮಾಹಿತಿಯನ್ನು ತಿಳಿಸಲಾಗ್ತದ. ಡ್ರೋನ್ ಸರ್ವೆಯನ್ನು ನಡೆಸುವಾಗ ಆಸ್ತಿಯ ಒಂದು ಗಡಿರೇಖೆಗಳನ್ನು ಗುರುತನ್ನು ಹಾಕಿಸಿಕೊಳ್ಳುವುದಕ್ಕಾಗಿ ನಿವಾಸಿಗಳು ಹಾಜರಿರಬೇಕಾಗ್ತದ. ಇದರಲ್ಲಿ ಸಾಮಾನ್ಯವಾಗಿ ಗ್ರಾಮ ಅಧಿಕಾರಿಗಳು ಹಾಗೂ ಸರ್ವೆ ತಂಡಗಳೊಂದಿಗೆ ಮೇಲ್ವಿಚಾರಣೆಯಲ್ಲಿ ಚಾಕ್ ಅಥವಾ ತಾತ್ಕಾಲಿಕವಾಗಿರ್ತಕ್ಕಂಥ ಗುರುತುಗಳೊಂದಿಗೆ ನಮೂದನ್ನು ಮಾಡಲಾಗ್ತದ. ಈ ಹಿತದೃಷ್ಟಿಯ ಮೇರೆಗೆ ಸಾಮಾನ್ಯವಾಗಿ ಗ್ರಾಮ ಅಧಿಕಾರಿಗಳಿಂದ ಹಾಗೂ ಸರ್ವೆಯ ಒಂದು ತಂಡಗಳೊಂದಿಗೆ ಭೂಮಿಯ ದಾಖಲೆಗಳು ಇರುವುದಿಲ್ಲ ಹಾಗೂ ಸ್ವಾಧೀನದ ಪುರಾವೆಗಳು ಅಥವಾ ಯಾವುದೇ ರೀತಿಯ ಬಿಲ್ಗಳು ಕಡ್ಡಾಯವಾಗಿ ಇರುವುದಿಲ್ಲ. ಇದರೊಂದಿಗಿನ ಕೆಲವೊಂದಿಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಿಮ್ಮ ಗ್ರಾಮ ಪಂಚಾಯತ್ ಅಥವಾ ಗ್ರಾಮದ ಮುಖ್ಯಸ್ಥರು ಹಾಗೂ ಆದಾಯದ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಸರ್ವೆ ಆಫೀಸ್ ಅಧಿಕಾರಿಗಳು, ಇನ್ನಿತರೆ ಕೆಲವೊಂದಿಷ್ಟು ಅಧಿಕಾರಿಗಳೊಂದಿಗೆ ಸಂಪರ್ಕಿಸಿಕೊಂಡು ನಿಮ್ಮ ಒಂದು ಗ್ರಾಮ ಯಾವಾಗ ಸರ್ವೆಗೆ ಯಾವಾಗ ಆಯ್ಕೆಯಾಗ್ತದ ಎಂಬುದನ್ನು ತಿಳಿಯಿರಿ. ಈ ಒಂದು ಸ್ವಾಮಿತ್ವ ಯೋಜನೆಯ ಒಂದು ವೆಬ್ಸೈಟನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕನ್ನು ಓಪನ್ ಮಾಡಿಕೊಂಡು ರಾಜ್ಯವಾರು ಸ್ಥಿತಿ ಹಾಗೂ ಸಂಪನ್ಮೂಲಗಳನ್ನು ಒಳಗೊಂಡಿರುವುದರೊಂದಿಗೆ ನಿಮ್ಮ ರಾಜ್ಯ ಗ್ರಾಮ ಪರಿಶೀಲನೆಯನ್ನು ಮಾಡುವುದರ ಮುಖಾಂತರ ಕೆಲವು ರಾಜ್ಯಗಳು ಈ ಯೋಜನೆಗೆ ಮೀಸಲಾಗಿರುವಂಥ ಹಿನ್ನೆಲೆಯಲ್ಲಿ ಸಹಾಯವಾಣಿ ಅಥವಾ ನೋಡಲ್ ಅಧಿಕಾರಿಗಳೊಂದಿಗೆ ಈ ಯೋಜನೆಗೆ ಹೊಂದಿರತಕ್ಕಂಥ ವಿವರಗಳನ್ನು ಸಾಮಾನ್ಯವಾಗಿ ರಾಜ್ಯ ಆದಾಯ ಅಥವಾ ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಲಭ್ಯವಾಗಿರುವಂಥದ್ದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.